ಮೊದಲನೇದಾಗಿ ಶಿಕ್ಷಣ ಕೊರತೆ ಇತ್ತು, ಶಿಕ್ಷಕರ ಕೊರತೆ. ಆ ಶಿಕ್ಷಕರ ಕೊರತೆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿದಾಗ, ನಾನು ಯಾವಾಗ ಶಿಕ್ಷಣ ಸಚಿವನಾದ್ವಿ, ನಮ್ಮ ಸರ್ಕಾರ ಎರಡನೇ ಸತಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಬಂತು, ಮೊದಲನೇದಾಗಿ ಹೇಳಿದ್ದು ಮಧು ಫಸ್ಟ್ ಹೋಗಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನ ಮುಗಿಸಿ ಅಂತ ಹೇಳಿ ದಾಖಲೆ ರೀತಿಯಲ್ಲಿ ಹದಿಮೂರು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡಿ ಮಕ್ಕಳಿಗೆ ಆಗ್ಲೇ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಕೇವಲ ಹತ್ತು ತಿಂಗಳಲ್ಲಿ ತಾವು ಮಾಡಿಕೊಟ್ಟಿದ್ದೀರಿ ಸರ್. ಅದಕ್ಕೆ ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಐದು ಸಾವಿರದ ಐನೂರು ಶಿಕ್ಷಕರನ್ನ ತಗೊಳ್ಳೋದಕ್ಕೆ ಈಗಾಗಲೇ ಅನುಮತಿಯನ್ನ ಕೊಟ್ಟಿದ್ದೀರಿ. ಅದೇ ರೀತಿ ಉಳಿದ ಕರ್ನಾಟಕ ಭಾಗಕ್ಕೆ ಸುಮಾರು ಐದ್ ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಲಿಕ್ಕೆ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಅದರಲ್ಲೂ ಬಹಳ ಮುಖ್ಯವಾಗಿ ಅನುದಾನಿತ ಶಾಲೆಗಳಲ್ಲಿ ಏನು ಶಿಕ್ಷಕರ ನೇಮಕಾತಿ ನಿಂತೋಗಿತ್ತು, ಇವತ್ತು ಐದು ವರ್ಷಕ್ಕೆ ನೀವು ನೇಮಕಾತಿ ಮಾಡಿರೋದ್ರಿಂದ ಆ ಶಾಲೆಗಳು ಕೂಡ ಅದನ್ನು ಕೂಡ ಸಸ್ಟೈನ್ ಆಗ್ತಕ್ಕಂಥ, ಅದಕ್ಕೂ ಶಕ್ತಿ ಕೊಡ್ತಕ್ಕಂಥ ಸುಮಾರು ಐದ್ ಸಾವಿರದ ಐನೂರು ಶಿಕ್ಷಕರನ್ನ ನೇಮಕಾತಿ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ರೆ, ಅಂದ್ರೆ ಎಲ್ಲಾ ಸೇರಿ ಸುಮಾರು ಹದಿನಾರೂವರೆ ಹದಿನೇಳು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡೋದಕ್ಕೆ ಇನ್ನೇನು ಎರಡು ತಿಂಗಳಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಬಂದ ಮಾರನೇ ದಿವಸನೇ ಅದನ್ನ ಪ್ರಕ್ರಿಯೆಯನ್ನ ಶುರು ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಇಲಾಖೆಯಲ್ಲಿ ತಾವು ಮಾಡ್ಕೊಟ್ಟಿದ್ದೀರಾ. ಅದಕ್ಕೆ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅಲ್ಲಿವರೆಗೂ ನಮ್ಮ ಮಕ್ಕಳಿಗೆ ತೊಂದರೆ ಆಗಬಾರದು ಅಂತ ಇವತ್ತು ವಿಶೇಷವಾಗಿ ವಿಶೇಷವಾಗಿ ತಾವು ಅತಿ ಶಿಕ್ಷಕರನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಾಖಲೆ ರೀತಿಯಲ್ಲಿ ಶಾಲೆ ಪ್ರಾರಂಭ ಆಗ ರೀತಿ ಮುಂಚೆನೆ ಐವತ್ತ ಎರಡು ಸಾವಿರ ಶಿಕ್ಷಕರನ್ನ, ಅತಿಥಿ ಶಿಕ್ಷಕರನ್ನ ಕೊಟ್ಟಿದ್ದಕ್ಕೆ ನನ್ನ ಇಲಾಖೆ ಪರವಾಗಿ, ಮಕ್ಕಳ ಪರವಾಗಿ ತಮಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದೇ ರೀತಿ ನಮ್ಮ ಸರ್ಕಾರ ಬಂದಾಗ ತಾವು ಹಿಂದಿನ ಸರ್ಕಾರದವರು ಕೇವಲ ಮೊಟ್ಟೆ ಒಂದನ್ನ ಕೊಡ್ತಾ ಇದ್ರು, ಒಂದೇ ಮೊಟ್ಟೆ ಎಂಟನೇ ಕ್ಲಾಸ್ ವರ್ಗು. ಆದ್ರೆ ಬಹಳ ದೊಡ್ಡ ಮನ್ಸು ಮಾಡಿ ತಾವು ಸ್ವಂತ ಒಂದು ಇದ್ರ ಮೇಲೆ ಇಲ್ಲ ಮಧು, ಪೌಷ್ಟಿಕತೆಯಲ್ಲಿ ನಾವು ಶಕ್ತಿಯನ್ನ ಕೊಡ್ಬೇಕಾಗತ್ತೆ, ವಿದ್ಯಾಭ್ಯಾಸಕ್ಕೆ ಸಹಕಾರನು ಕೂಡ ಆಗ್ತದೆ, ಅದಕ್ಕೆ ಅವರಿಗೆ ಒಂದು ಬೇಡ ಎರಡು ಮೊಟ್ಟೆಯನ್ನ ಕೊಡೋಣ, ಎಂಟನೇ ಕ್ಲಾಸ್ ವರ್ಗು ಬೇಡ ಹತ್ತನೇ ಕ್ಲಾಸ್ ವರ್ಗು ಕೊಡೋಣ ಅಂತ ಹೇಳಿ ನಾವು ಸ್ವಂತ ತಮ್ಮ ಒಂದು ಇಚ್ಛಾಶಕ್ತಿ ಮೇಲೆ ಇವತ್ತು ಮಕ್ಕಳಿಗೆ ಪೌಷ್ಟಿಕತೆಗೆ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ಸರ್ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ ಸಾವಿರದ ಐನೂರ ತೊಂಬತ್ತೊಂದು ಕೋಟಿ, ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ನಮ್ಮ ಸರ್ಕಾರದ ವಿಶ್ವಾಸವನ್ನಿಟ್ಟು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ವಿಶ್ವಾಸವನ್ನಿಟ್ಟು ಸಾವಿರದ ಐನೂರ ತೊಂಬತ್ತೊಂದು ಕೋಟಿಯನ್ನ ಇನ್ನು ನಾಲ್ಕು ದಿವಸ ಅಂದ್ರೆ ವಾರದಲ್ಲಿ ಆರು ದಿವಸನು ಕೂಡ ಮೊಟ್ಟೆಯನ್ನ ಕೊಡ್ತಕ್ಕಂಥದ್ದು ಸುಮಾರು ಐವತ್ತೇಳು ಲಕ್ಷ ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ ದಿನ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು ಸಂತಸನ್ನು ಕೂಡ ನಾನು ತರಲಿಕ್ಕೆ ಇಷ್ಟಪಡ್ತಿದ್ದೆ. ಮತ್ತೆ ಯಾರು ಮೊಟ್ಟೆ ತಿನ್ನಲ್ಲ ಅವರಿಗೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದು ಕೂಡ ಇವತ್ತು ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬೆಳಗ್ಗೆ ಕ್ಷೀರಸಾಗರವನ್ನ, ಕ್ಷೀರ ಭಾಗ್ಯ ಅಂತ ಮಕ್ಕಳಿಗೆ ಹಾಲು ಭರಿತ, ಸಕ್ಕರೆ ಭರಿತ ಹಾಲು.